ಹಾಯ್ ಹಾಯ್ ಎಲ್ಲರಿಗೂ ಗುಡ್ ಆಫ್ಟರ್ನೂನ್. ಇವತ್ತು ಮಾವಿನ ಹಣ್ಣಿನಿಂದ ಒಂದು ಸೂಪರ್ ರಸಂ ಮಾಡೋದು ಹೇಗೆ ಅಂತ ನಾನು ಹೇಳ್ಕೊಡ್ತೀನಿ. ನಾನು ಮೊದಲಿಗೆ ಸಿಹಿ ಮತ್ತು ಹುಳಿ ಮಿಶ್ರಿತ ಮಾವಿನ ಹಣ್ಣನ್ನು ತಗೊಳ್ಳಿ, ಇಲ್ಲಾಂದರೆ ಚಿಕ್ಕ ಚಿಕ್ಕ ಮಾವಿನ ಹಣ್ಣಾದರೂ ತಗೊಳ್ಳಿ, ಅದು ಇನ್ನೂ ಚೆನ್ನಾಗಿರುತ್ತೆ. ದೊಡ್ಡ ತಗೊಂಡ್ರೆ ಈ ಥರ ಕಟ್ ಮಾಡಿ ಹಾಕಿ. ಮಾವಿನ ಹಣ್ಣನ್ನು ಕಟ್ ಮಾಡಿ ಒಂದು ಸ್ವಲ್ಪ ಒಂದು ನಿಂಬೆ ಹಣ್ಣಿನಷ್ಟು, ಸಣ್ಣ ನಿಂಬೆ ಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣು ಮೊದಲು ತಗೊಳ್ಳಿ. ತಗೊಂಡು ಅದನ್ನು ಬಿಸಿ ನೀರಿಗೆ ಹಾಕಿ, ಯಾಕಂದರೆ ಬಿಸಿ ನೀರಿಗೆ ಹಾಕಿದರೆ ಬೇಗ ನಮಗೆ ಕಿವುಚಲಿಕ್ಕಾಗುತ್ತೆ ಅದನ್ನು. ಈಗ ಅದರ ಹುಣಸೆ ಹಣ್ಣಿನ ನೀರು ತೆಗೆದು ರೆಡಿ ಮಾಡಿಡಿ. ಇಲ್ಲಿ ಬಾಣಲಿಗೆ ಎಣ್ಣೆ ಬಿಸಿಯಾದ ಕೂಡಲೇ ಸಾಸಿವೆ, ಒಗ್ಗರಣೆ ಸೊಪ್ಪು, ಆಮೇಲೆ ಬ್ಯಾಡಗಿ ಮೆಣಸು ಒಂದೆರಡು ಮೂರು ಹಾಕಿ ಕಟ್ ಮಾಡಿ. ಇದಾದಮೇಲೆ ಮಾವಿನ ಹಣ್ಣನ್ನು ಹಾಕಿ ಸ್ವಲ್ಪ ಒಂದೆರಡು ನಿಮಿಷ ಫ್ರೈ ಮಾಡಿ ಮಾವಿನ ಹಣ್ಣನ್ನು. ಈಗ ಹುಣಸೆ ಹಣ್ಣು ನೀರು ಹಾಕಿ ನೆಕ್ಸ್ಟು ಉಪ್ಪು ಹಾಕಿ. ಉಪ್ಪು ಹಾಕಿದ ಮೇಲೆ ನಮಗೆ ಇದಕ್ಕೆ ಎಷ್ಟು ಬೇಕು ನೀರು ಅಷ್ಟು ನೀರನ್ನು ಇದಕ್ಕೆ ಹಾಕಬೇಕು. ಈಗ ನೋಡಿ, ಸ್ವಲ್ಪ ಹೆಚ್ಚು ಕಮ್ಮಿ ಆದರೆ ತೊಂದರೆ ಇಲ್ಲ. ಇವಾಗ ಒಂದು ಚಿಟಿಕೆ ಚಿಲ್ಲಿ ಪೌಡ್ರ್ ಹಾಕಿದ್ದೀನಿ ನಾನು. ಕೊನೆಯಲ್ಲಿ ಇದು ಸಾರು ಚೆನ್ನಾಗಿ ಕುದಿದು ಮಾವಿನ ಹೋಳೆಲ್ಲ ಮೆದು ಮೆದು ಆದಮೇಲೆ ಒಂದು ಸ್ವಲ್ಪ ಬೆಲ್ಲ ಹಾಕಿ. ಇಷ್ಟೇ ಇದಕ್ಕೆ ಕೆಲಸ ಇರೋದು. ಇವಾಗ ರೆಡಿ ನೋಡಿ ಮಾವಿನ ಹಣ್ಣಿನ ರಸಮ್. ಇದು ವೈಟ್ ರೈಸಿಗೆ ಸೂಪರಾಗಿರುತ್ತೆ, ಬೇಗನೆ ಆಗುತ್ತೆ. ಎಲ್ಲರ ಮನೆಯಲ್ಲಿ ಮಾಡಿ ನೋಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.